ಹಲೋ, ನಮಸ್ತೆ. ಕಲಾಮಿತ್ರ ಜನ್ನಾಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ಯಾರೆಲ್ಲ ಪ್ರಥಮ ಬಾರಿ ಕಲಾಮಿತ್ರ ಜನ್ನಾಡಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಬೇಕಾಗಿ ಈ ಮೂಲಕ ವಿನಂತಿ. ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ಬಣ್ಣದ ವೇಷದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡುವುದಕ್ಕೆ ನಮ್ಮೊಂದಿಗಿದ್ದಾರೆ ಎಳ್ಳಂಪಳ್ಳಿ ಜಗನ್ನಾಥ್ ಆಚಾರ್ಯರವರು.
ಎಳಂಪಳ್ಳಿ ಜಗನ್ನಾಥಾಚಾರ್ಯವರಿಗೆ ನಮಸ್ಕಾರ.
ಅವರನ್ನೇ ಮಾತನಾಡಿಸುವ.
ಯೂಟ್ಯೂಬ್ ಚಾನಲನ್ನು ಯಾರೆಲ್ಲ ವೀಕ್ಷಿಸ್ತಾ ಇದ್ದಾರೋ ಅಂತಹ ಎಲ್ಲ ಬಣ್ಣದ ವೇಷದ ಇತರ ಕಲಾಭಿಮಾನಿಗಳಿಗೆ ಮೊದಲನೇದಾಗಿ ವಂದಿಸಿಕೊಳ್ತಾ ಇದ್ದೇನೆ. ಬಣ್ಣದ ವೇಷದ ಪರಂಪರೆಯನ್ನು ನಾವು ಬಹುಶಃ ಹೇಳೋದಕ್ಕೆ ಹೋದರೆ ಸುದೀರ್ಘ ಕಾಲ ಬೇಕು. ಯಕ್ಷಗಾನ ಎಲ್ಲಿ ನಮ್ಮ ನಡುತಿಟ್ಟಿನಲ್ಲಿ ಪ್ರಾರಂಭ ಆಯಿತು. ನಾನು ಪ್ರಥಮವಾಗಿ ನಡುತಿಟ್ಟಿಗೆ ಪ್ರಾಶಸ್ತ್ಯ ಕೊಟ್ಟು ಮತ್ತು ತೆಂಕುತಿಟ್ಟು ಅಥವಾ ಉತ್ತರ ಕನ್ನಡದ ತಿಟ್ಟು ಹೆಚ್ಚಿನ ಮಾಹಿತಿ ನನಗಿಲ್ಲದೆ ಇರುವುದರಿಂದ ಸುದೀರ್ಘ ಕಾಲದ ನನ್ನ ಬಣ್ಣದ ವೇಷದ ಕೃಷಿಯೋ ಅನುಭವವೋ ನಡುತಿಟ್ಟಿಗೆ ಮೀಸಲಾದದ್ದರಿಂದ ಇದಕ್ಕೆ ಸಂಬಂಧಪಟ್ಟೆ ನಾನು ವಿಚಾರಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಕ್ಷಗಾನ ಬಹುಶಃ ಕಳೆದ ಕೆಲವು ದಶಕಗಳಿಂದ ಬಂದದ್ದಿದ್ದರೂ, ಅಂತಹ ಶತಕಗಳಿಂದ ಕೆಲವು ಶತಕಗಳಿಂದ ಬಂದದ್ದಿದ್ದರೂ, ಆಗ ಮೇಳ ಕಟ್ಟುವವರಿಗೆ ಈ ಸೀಮಿತ ಕಲಾವಿದರು ಒಂದು ಮೇಳ ನಡೆಸುವಾಗ ರಂಗಸ್ಥಳದ ಇದ ಮೇಳದ ಮುಂದಿನ ಕಲಾವಿದರಂದರೆ ಎಂಟು ಹತ್ತು ಜನರ ಒಳಗೆ ಮುಗಿ ಮುಗಿಸುವಂಥ ಒಂದು ಕತೆ. ಅಂದರೆ ಕತೆ ದೊಡ್ಡದಾದರೂ ಅದೇ ಕಲಾವಿದರು ಪಾತ್ರಗಳನ್ನು ಎರಡು ಮೂರು ಎಲ್ಲ ಮಾಡಿ ಆ ಯಾವುದೇ ಪಾತ್ರವನ್ನು ಬಿಡದೆ ಇಡೀ ಕಥೆಯನ್ನು ಬೆಳಗು ತನಕ, ರಾತ್ರಿ ಏಳು ಎಂಟು ಗಂಟೆಗೆ ಪ್ರಾರಂಭ ಆದರೆ ಬೆಳಿಗ್ಗೆ ಆರು ಆರೂವರೆ ಏಳು ಗಂಟೆ ತನಕ ಪ್ರದರ್ಶಿಸಿದ್ದಿದೆ. ಇಂದಿನ ಹಾಗೆ ಮೈಕೋ ಈ ಧ್ವನಿವರ್ಧಕ ಇತ್ಯಾದಿಗಳು ಯಾವುದು ಇಲ್ಲದೇ ಇದ್ದರೂ ಆ ಮತ್ತು ಈಗ ಸ್ವರದ ಸುರಕ್ಷತೆಗೋ ಆರೋಗ್ಯ ಸುರಕ್ಷತೆಗೋ ಮೇಲೆ ಚೌಕೆ ಮನೆಯಲ್ಲಿ ನೆಲಗಟ್ಟಿದೆ ಅಂದರೆ ಇದನ್ನು ಹಾಸ್ತಾರೆ, ಅದಕ್ಕೇನು ಪೆಂಡಲ್ಲ ಯಾವುದು ಇನ್ನು ಹೌದು. ಇನ್ನು ರಂಗಸ್ಥಳಕ್ಕೂ ಹಾಗೆ ಮೇಲೆಲ್ಲ ಹಾಸಿಗೆಗಳೆಲ್ಲ ಇವೆ. ಆದ್ದರಿಂದ ಹೆಚ್ಚಾಗಿ ಇಬ್ಬನಿ ಬೀಳುವುದಿಲ್ಲ. ಇಬ್ಬನಿ ಹೆಚ್ಚಾಗಿ ಬಿದ್ದಾಗ ಕಲಾವಿದರ ಸ್ವರಕ್ಕೆ ಹೊಡೆತಾಗ್ತದೆ, ಬೇರೆ ಬೇರೆ ಇದಾಗ್ತದೆ. ಅಂತಹ ಕಾಲದಿಂದಲೂ ರಾತ್ರಿಡೀ ಎರಡು ಮೂರು ವೇಷಗಳನ್ನು ಮಾಡಿ ಆ ಪಾತ್ರವನ್ನು ಚೆನ್ನಾಗಿ ಪ್ರೇಕ್ಷಕರಿಗೆ ಮನದಟ್ಟಾಗುವಂತೆ ನಿರ್ವಹಿಸಿದಂತಹ ಅನೇಕ ಅನೇಕ ಮಂದಿ ಕಲಾವಿದರಿದ್ದಾರೆ. ಬಣ್ಣದ ವೇಷದ ಪರಂಪರೆಗಳನ್ನು ಮೆಲುಕು ಹಾಕುವುದಾದರೆ ಬಣ್ಣದ ವೇಷದಲ್ಲಿ ನಾನು ಕೇಳಿ ತಿಳಿದ ಹಾಗೆ ಬಣ್ಣದ ವೇಷದ ಸೂರಾಲು ಅಣ್ಣಪ್ಪ, ಭಂಡಾರೋಣಿ ಅನಂತಯ್ಯ, ಆಮೇಲೆ ಇನ್ನೊಬ್ಬರು ಬೆಳಕಳ ಸುಬ್ಬಣ್ಣಯ್ಯನ ಅಥವಾ ರಾಮಕೃಷ್ಣಯ್ಯ, ಇಬ್ಬರು ಒಂದು ಹೆಸರು ಅನುಮಾನ ನನಗೆ ಸರಿಯಾಗಿ ಸ್ಪಷ್ಟ ಗಮನಕ್ಕೆ ಬರುವುದು ನೆನಪಿಗೆ ಬರುವುದಿಲ್ಲ. ಆಮೇಲೆ ಉಳ್ತೂರು ಗಣಪತಿಯವರು, ಮತ್ತು ಕೊಳಕೆಬೈಲು ಕುಷ್ಠಗಾಣಿಗರು, ಸಕ್ಕಟ್ಟು ಲಕ್ಷ್ಮೀನಾರಾಯಣಯ್ಯನವರು, ಬಿದ್ಕಲ್ಕಟ್ಟೆ ಸಂಜೀವಯ್ಯನವರು, ಚೇರ್ಕಾಡಿ ಮಾಧವ ನಾಯಕರವರು, ಹೀಗೆ ಇನ್ನು ಅನೇಕ ಅನೇಕ ಮಂದಿ ಈ ಖ್ಯಾತನಾಮರು ಕಳೆದ ಒಂದು ಶತಮಾನದ ಈಚೆಗೆ ಈ ವಿಭಾಗದಲ್ಲಿ ಕಾಣಿಸಿಕೊಂಡು ಈ ವಿಭಾಗವನ್ನು ಶ್ರೀಮಂತಗೊಳಿಸಿದ್ದಾರೆ. ಆದರೆ ಸೂರಾಲ ಅಣ್ಣಪ್ಪಯ್ಯ ಬಣ್ಣ ಅಣ್ಣಪ್ಪನವರು, ಬಂಡಾರೋಣಿ ಅನಂತಯ್ಯನವರು ಕೆಲವರೆಲ್ಲ ಒಂದು ದಶ ಶತಕಕ್ಕಿಂತಲೂ ಹಿಂದಿನವರೆಂದರು ಅನ್ನಬಹುದು. ಇದೇ ಶತಮಾನದವರಂತ ಹೇಳಲಿಕ್ಕಾಗೋದಿಲ್ಲ, ಹಿರಿಯ ತಲೆಮಾರಿನವರು. ಅಂಥದ್ದನ್ನು ಚೆನ್ನಾಗಿ ನಿರ್ವಹಿಸಿ ಆ ಬಣ್ಣದ ವೇಷ ವಿಭಾಗವನ್ನು ಚೆನ್ನಾಗಿ ನಿರ್ವಹಿಸಿಕೊಂಡು ಬಂದಿದ್ದಾರೆ. ಜೊತೆಗೆ ನಮ್ಮ ನಡುತಿಟ್ಟಿನ ಯಕ್ಷಗಾನದಲ್ಲಿ ಆಡುವಂತಹ ಮಹಾ ಭಾಗವತ, ಶ್ರೀಮನ್ನ ಮಹಾಭಾ ಇದು ರಾಮಾಯಣ, ಮಹಾಭಾರತ ಮುಂತಾದ ಪೌರಾಣಿಕ ಪ್ರಸಂಗಗಳಲ್ಲಿ ವಿವಿಧ ಬಗೆಯ ರಾಕ್ಷಸ ವೇಷಗಳು ವೈವಿಧ್ಯಮಯವಾದ್ದು, ಗಂಡು ಬಣ್ಣ, ಹೆಣ್ಣು ಬಣ್ಣ ಮುಂತಾದವುಗಳೆಲ್ಲ ಬರುವುದಿದೆ. ಅಷ್ಟು ಮಾತ್ರ ಅಲ್ಲ, ಇನ್ನಿತರ ಪಕ್ಷಿ ಪ್ರಾಣಿಗಳು ಬರುವುದಿದೆ, ಹಾವು ಚೇಳುಗಳು ಬರುವುದಿದೆ. ಇನ್ನು ಭಗವಂತನ ಹಲವಾರು ಅವತಾರಿ ರೂಪಿಗಳಾಗಿಯೂ ಬರುವಂಥದ್ದಿದೆ. ಉದಾಹರಣೆಗೆ ಉಗ್ರ ನಾರಸಿಂಹ, ಇದು ಬಣ್ಣದ ವೇಷಧಾರಿಗಳೇ ಮಾಡುವುದು. ಇದರ ಉಡುಗೆ ತೊಡುಗೆ ಪ್ರತ್ಯೇಕವಿದೆ, ಸಂದರ್ಭ ಬಂದಲೇ ಅವಳನ್ನು ತಿಳಿಸ್ತೇನೆ. ಹಾಗೆ ದಕ್ಷಾಧ್ವರದ ವೀರಭದ್ರ, ಇದು ಒಂದು ಬಣ್ಣದ ಗಂಡು ಬಣ್ಣದ ವೇಷವಾದರೂ ಕಿರೀಟ ಸಹಿತ ಬರುವಂಥದ್ದಲ್ಲ. ಆ ಪ್ರಸಂಗದಲ್ಲಿ ರಾಜಕಿರೀಟ ವೇಷಕ್ಕೆ ಪ್ರಭಾವಳಿ ದೇವಸ್ಥಾನದ ಬಲಿ ಮೂರ್ತಿಗೆ ಪರ ಈ ಪ್ರಭಾವಳಿ ಆಗಿರ್ತದೋ ಹಾಗೆ ಆ ಕಿರೀಟವನ್ನು ಕಟ್ಟಿ ಅದಕ್ಕೆ ದೊಂದಿಯ ಬೆಳಕನ್ನು ಇಡುವಂಥ ಒಂದು ಕ್ರಮ ಇತ್ತು. ಅದು ಅದು ಒಂದಾದರೆ ಆ ವೀರಭದ್ರನ ವೇಷ ಬಣ್ಣದ ಒಡ್ಡೊಲಗದಲ್ಲಿ ಬರುವುದಲ್ಲ. ಈಶ್ವರ ಜಟೆ ಹೊಡೆದಾಗಲೇ ನನ್ನ ಪ್ರತೀಕಾರ ತ್ರಷೆಯಿಂದ ಜಟೆಯನ್ನು ಸಂಕಲ್ಪಿಸಿ ಸೃಷ್ಟಿಗೆ ತೊಡಗಿದಾಗಲೇ ಅವನು ಹುಟ್ಟಿ ಬರುವಂಥದ್ದು. ಇನ್ನು ಅರೆ ಬಣ್ಣದ ವೇಷಗಳು ಬಹಳಷ್ಟಿವೆ. ಯಾವುದಂತ ಹೇಳಿದರೆ ಸೈಂಧವನ ವಧೆಯ ಜಯದ್ರಥ, ಇನ್ನು ಅಭಿಮನ್ಯು ಕಾಲದಲ್ಲಿ ಅದೇ ಜಯದ್ರಥ ಬರ್ತದೆ. ಇನ್ನು ರುದ್ರಭೀಮ, ನಮ್ಮ ಮಹಾಭಾರತ ಸಂಪೂರ್ಣ ಕುರುಕ್ಷೇತ್ರ ಆಟ ಆಡ್ತಾರೆ, ಎಲ್ಲ ಭಾಗಗಳನ್ನು ಅಷ್ಟಷ್ಟನ್ನು ಕಾಣಿಸ್ತಾರೆ. ಇತ್ತೀಚೆಗೆ ನಾನು ನಮ್ಮ ನಡುತಿಟ್ಟಿನಲ್ಲಿ ಗಮನಿಸಿದ್ದು. ಆದರೆ ಅತ್ಯಂತ ಪ್ರತಿಜ್ಞಾಪೂರ್ಣಗೊಳಿಸುವಂಥ ದುಶ್ಯಾಸನ ವಧೆ, ದ್ರೌಪದಿಯ ಮುಡಿಯ ಬಂಧನಗಳು, ಅವುಗಳನ್ನು ಆ ಕಥಾಭಾಗದಲ್ಲಿ ಬಿಟ್ಟೆ ಮಾಡ್ತಾ ಇದ್ದಾರೆ. ಅದರಲ್ಲಿಯೂ ಅದ್ಭುತವಾದಂಥ ರುದ್ರಭೀಮನ ಪಾತ್ರ ಈ ಪ್ರಸಂಗದಲ್ಲಿಯೂ ಕಳಪೆ ಆಗುವುದಿಲ್ಲ. ಬಣ್ಣದ ವೇಷದಲ್ಲಿ ರುದ್ರಭೀಮ ರಾಕ್ಷಸ ಚಿಟ್ಟೆ ಇಟ್ಟು ಬರುವುದಲ್ಲ, ದೊಡ್ಡ ಕಿರೀಟವನ್ನು, ಬಣ್ಣದ ಕಿರೀಟವನ್ನು, ತಟ್ಟಿ ಕಿರೀಟವನ್ನು ಕಟ್ಟಿ ಆ ಗುಲಾಬಿ ಮಿಶ್ರಿತವಾದಂಥ ಮುಖ, ಕೆಂಪು ಮುಖ, ಆಮೇಲೆ ಅಡ್ಡನಾಮ. ನಮ್ಮ ವೈಷ್ಣವರಾದರೂ ಅಥವಾ ಅವರು ಭೀಮ ಈಶ್ವರನ ಭಕ್ತನನ್ನುವುದಾಗಿರುವುದರಿಂದ ಅವನಿಗೆ ಅಡ್ಡನಾಮವನ್ನೇ ಹಾಕಿ ಆ ವೇಷ ಮಾಡುವಂಥ ಒಂದು ಕ್ರಮ ಇದೆ. ಇನ್ನು ಅನೇಕ ಪಕ್ಷಿ ಪ್ರಾಣಿಗಳು, ಜಟಾಯು ಇರಬಹುದು, ಬೇರೆ ಬೇರೆ ಪಕ್ಷಿಗಳ ವೇಷಗಳಿವೆ.
ಹೀಗೆ ವೈವಿಧ್ಯಮಯವಾದಂಥ ವೇಷಗಳಿವೆ. ಅವುಗಳಿಗೆ ಮುಖವರ್ಣಿಕೆ ಅಂದರೆ ಮುಖ ಕಪ್ಪು ಕೆಂಪು ಇತ್ಯಾದಿಗಳನ್ನು ಬರೆದು ಅವುಗಳ ಸುತ್ತ ಚಿಟ್ಟೆಯನ್ನು ಇಟ್ಟು ಆಮೇಲೆ ಹಾಗೆ ಬಣ್ಣದ ತಟ್ಟಿ ಕಟ್ಟಿಯೋ ವೀರ ಕಸೆಯನ್ನು ಹಾಕಿಯೋ ಬಣ್ಣದ ವೇಷಕ್ಕೆ ಪೂರಕವಾದಂಥ ಉಡುಗೆ ಎಲ್ಲ ಹಿಂದೆ ಇತ್ತು. ಕಳೆದ ಆರೇಳು ದಶಕದ ಹಿಂದಿನ ತನಕ ನಡುತಿಟ್ಟಿನ ಪರಂಪರೆಯನ್ನು ಯಥಾವತ್ತಾಗಿ ಆ ಕಲಾವಿದರೆಲ್ಲ ಪಾಲಿಸಿಕೊಂಡು ಬಂದಿದ್ದರು. ಮೇಳದ ಯಜಮಾನರು ಹಿಮ್ಮೇಳದವರು ಅದನ್ನು ಪ್ರೋತ್ಸಾಹಿಸಿ ಬೆಳೆಸಿಕೊಂಡು ಬಂದಿದ್ದರು. ಕಲಾವಿದರಿಗೂ ಆವಾಗ ಒಂದು ಉತ್ತೇಜನ ಇತ್ತು ಮಾಡಲಿಕ್ಕೆ. ಈವಾಗ ಅದನ್ನು ಮಾಡುವ ಸಾಮರ್ಥ್ಯ ಕಲಾವಿದರಲ್ಲಿ ಕುಂಠಿತ ಆಗಲಿಕ್ಕೆ ಕಾರಣ ಪ್ರೋತ್ಸಾಹಕರ ಕೊರತೆ. ಬಹುಶಃ ಸುದೀರ್ಘ ಆಗ್ತದೇನೋ. ಒಂದೆರಡು ವಿಚಾರವನ್ನು ಹೇಳುವುದಿದ್ದರೆ, ಪ್ರಥಮದಲ್ಲಿ ಬಡಗು ನಡುತಿಟ್ಟಿಗೆ ನಾಟಕೀಯ ವೇಷಗಳ ಪ್ರವೇಶ ಆದದ್ದು ಈ ಬಣ್ಣದ ವೇಷ ಕಣ್ಮರೆಯಾಗುವುದಕ್ಕೆ ಒಂದು ಕಾರಣ. ಮುಖ್ಯ ಮುಖ್ಯ ಎರಡನೇ ವೇಷ ಪುರುಷ ವೇಷಧಾರಿಗಳು ಬಣ್ಣದ ವೇಷವನ್ನು ಅವರು ಮಾಡುವುದಕ್ಕೆ ನಾಟಕೀಯ ವೇಷವಾಗಿ ಮಾಡಿದಾಗ ಈ ಸ್ಥಾನ ಕುಂಠಿತವಾಯಿತು. ಇದರ ಸರಿಸಮಾನ ಇದೇ ಸಮಯದಲ್ಲಿಯೇ ಡೇರೆ ಮೇಳಗಳಲ್ಲಿ, ಆಗ ನಮ್ಮ ನಡುತಿಟ್ಟಿನಲ್ಲಿ ಅಮೃತೇಶ್ವರಿ, ಸಾಲಿಗ್ರಾಮ ಒಂದೆರಡು ಮೇಳಗಳಿದ್ದದ್ದು. ಜನರನ್ನು ಆಕರ್ಷಿಸುವುದಕ್ಕೆ ಆ ಸಂದರ್ಭ ಪೌರಾಣಿಕ ಪ್ರಸಂಗವೇ. ಕಾರಣಾಂತರದಿಂದ ಒಂದು ಮೇಳದಲ್ಲಿ ಪ್ರತಿಷ್ಠಿತರಾಗಿದ್ದ ಕಲಾವಿದರು ಮೇಳ ಬದಲಿಸಿದಾಗಲೂ ಇನ್ನು ಅವರ ಸ್ಥಾನ ತುಂಬುವುದು ಕಷ್ಟ ಸಾಧ್ಯ ಆದಾಗ ಒಂದೇ ಸ್ಥಾನಕ್ಕೆ ಎರಡು ಮೂರು ವೇಷಧಾರಿಗಳನ್ನೆಲ್ಲ ನೇಮಕ ಮಾಡಿಕೊಂಡದ್ದಿದೆ. ಎರಡನೇ ವೇಷಕ್ಕೋ ಪುರುಷ ವೇಷಕ್ಕೋ ಅಂದು ಆಡುತ್ತಿರುವ ಪೌರಾಣಿಕ ಪ್ರಸಂಗಗಳಲ್ಲಿ ಬಣ್ಣದ ವೇಷಕ್ಕೆ ಪೂರಕವಾದಂತಹ ಆ ಬಣ್ಣದ ವೇಷದ ವೇಷಗಳ ಆ ಕಲಾವಿದರಿಗೆ ಪೌರಾಣಿಕ ಪ್ರಸಂಗದಲ್ಲಿ ಸಮಾನ ಯೋಗ್ಯತೆಯ ಪಾತ್ರಗಳನ್ನು ವಿತರಿಸುವುದು ಮೇಳದ ಯಜಮಾನರಲ್ಲಿ ಕಷ್ಟ ಆದ ಸಂದರ್ಭ. ಈ ಮುಖ್ಯ ಬಣ್ಣದ ವೇಷಧಾರಿಗಳು ಮಾಡುತ್ತಿದ್ದಂತಹ ರಾವಣನೋ ಘಟೋತ್ಕಚನೋ ಮುಂತಾದಂಥ ಅನೇಕ ವೇಷಗಳು ಆ ವೇಷಧಾರಿಗಳಿಂದ ನಾಟಕೀಯವಾಗಿ ಮಾಡಿಸುವುದಕ್ಕೆ ಹೊರಟರು. ಆಗ ಬಣ್ಣದ ವೇಷಧಾರಿಗಳ ಸ್ಥಾನಮಾನದ ಒಂದು ಪ್ರತಿಷ್ಠತೆ ಕಡಿಮೆ ಆಗ್ತಾ ಹೋಯಿತು, ಅಂದರೆ ಅವಶ್ಯಕತೆ. ಈ ಹಾಗಾಗಿ ನಂತರದಲ್ಲಿ ಅವರೆಲ್ಲ ಬಿಟ್ಟು ಉಳಿದ ಪೋಷಕ ಬಣ್ಣದ ಪಾತ್ರಗಳನ್ನು ಈ ಬಣ್ಣದ ವೇಷಧಾರಿಗಳು, ಮುಖ್ಯ ಬಣ್ಣದ ವೇಷಧಾರಿಗಳು ಮಾಡಬೇಕಾದ ಅನಿವಾರ್ಯತೆ ಸೃಷ್ಟಿಯಾಯಿತು. ಮೊದಲು ಬಣ್ಣದ ವೇಷಧಾರಿಗಳಿಗೆ ನಡುತಿಟ್ಟಿನಲ್ಲಿ ಮಧ್ಯ ಗಣಪತಿ ದೇವರನ್ನು ಪೀಠದ ಸಹಿತ ಕುಳ್ಳಿರಿಸಿದರೆ, ಒಂದು ಕಡೆಯಲ್ಲಿ ಎರಡನೇ ವೇಷಧಾರಿಗಳು, ಪ್ರಧಾನ ಎರಡನೇ ವೇಷಧಾರಿಗಳು ಒಂದು ಸಾಲಿನಲ್ಲಿ ಪ್ರಥಮದಲ್ಲಿ ಕುಳಿತರೆ, ಈ ಅದರ ಎದುರುಗಡೆಯಲ್ಲಿ ಬಣ್ಣದ ವೇಷಧಾರಿಗಳೇ ಮುಖ್ಯ ಸ್ಥಾನದಲ್ಲಿ ಇರ್ತಾ ಇದ್ದರು. ಆ ಆ ಕ್ರಮ ಈ ಬಣ್ಣದ ವೇಷಧಾರಿಗಳ ಪ್ರಾಶಸ್ತ್ಯ ಕಡಿಮೆ ಆದದ್ರಿಂದ ಅವರ ಸ್ಥಾನಮಾನ ಕುಂಠಿತವಾಗ್ತಾ ಬಂತು. ಆ ಬಣ್ಣದ ವೇಷದ ವಿಭಾಗದ ನಮ್ಮ ಒಂದು ಬಣ್ಣದ ವೇಷದ ಪಿತಾಮಹ ಸದೃಶರು ನಮ್ಮ ನನ್ನ ಕಾಲಮಾನದಲ್ಲಿ ನಾನು ಕಂಡ ಹಾಗೆ ಮಾನ್ಯ ದಿವಂಗತ ನನ್ನ ಗುರುಗಳು ಗುರುಗಳು ನನಗೆ ಹಲವು ಮಂದಿ ಇದ್ದಾರೆ. ಅದರಲ್ಲಿ ಒಬ್ಬರಾದಂಥ ಆ ಸಕ್ಕಟ್ಟು ಲಕ್ಷ್ಮೀನಾರಾಯಣನವರು, ಅವರು ಜೀವಿತಾವಧಿಯಲ್ಲಿ ಬಣ್ಣದ ವೇಷವನ್ನು ಮಾಡುವ ಎಲ್ಲ ಸಂದರ್ಭದಲ್ಲಿಯೂ ಬಣ್ಣದ ವೇಷದ ಸ್ಥಾನದಲ್ಲೇ ಕುಳಿತು ವೇಷ ಮಾಡಿದ್ದಾರೆ. ಅವರು ಬರೇ ಬಣ್ಣದ ವೇಷಧಾರಿ ಅಲ್ಲ, ಸಮರ್ಥ ಎರಡನೇ ವೇಷವನ್ನು ಮಾಡುವ ಯೋಗ್ಯತೆ ಅವರಲ್ಲಿತ್ತು. ಅರ್ಥಗಾರಿಕೆ, ಆಳ್ತನ, ಸ್ವರಭಾರ ಎಲ್ಲವೂ. ಆದರೆ ಅವರೇ ಎಷ್ಟೋ ಸಂದರ್ಭದಲ್ಲಿ ಈ ಎಲ್ಲ ಆಕ್ರಮಣದಿಂದ ನೋವನ್ನು ಅನುಭವಿಸಿದ್ದಿದೆ. ಆದರೂ ತನ್ನ ಸ್ಥಾನಮಾನಕ್ಕೆ ಕುಂದಿಲ್ಲದ ರೀತಿಯಲ್ಲಿ ಮತ್ತು ಯಾರಲ್ಲಿಯೂ ನಿಷ್ಠೂರವನ್ನು ಮಾಡಿಕೊಳ್ಳದೆ ಚಂದದಲ್ಲಿಯೇ ಮೇಳದ ತಿರುಗಾಟವನ್ನು ಮುಗಿಸಿದ್ದಾರೆ. ಮತ್ತು the G ಬಣ್ಣದ ವೇಷದ ಜೀವಂತ ದಂತಕಥೆಯಾಗಿ ಅವರು ಇವಾಗ ಇದ್ದಾರೆ ನಮ್ಮ ಇದರಲ್ಲಿ ಯಕ್ಷಗಾನ ವಲಯದಲ್ಲಿ. ನಮ್ಮ ನಡುತಿಟ್ಟಿನಲ್ಲಿ, ನಮ್ಮ ಈ ಮಂದರ್ತಿಯ ಪರಿಸರದಲ್ಲಿ ಯಕ್ಷಗಾನದಲ್ಲಿ ಪ್ರಥಮದಲ್ಲಿ ಹೇಳುವಾಗ ಹರಾಡಿ ರಾಮಗಾಣಿಗರ ಕುರಿತು ಎರಡನೇ ವೇಷ ಜಾಪು ಅಂದರೆ ಹರಾಡಿ ರಾಮಗಾಣಿಗರ ಜಾಪು ಅಂತ ಹೇಳ್ತಾ ಇದ್ದಾರೆ. ಬಣ್ಣದಲ್ಲಿ ಹಾಗೆ ಸೂರಾಲು ಅಣ್ಣಪ್ಪಣ್ಣ ಒಂದು ಉದಾಹರಣೆ ಕೊಟ್ಟು, ಬಣ್ಣದ ಯಾವುದಾರ ಆಕರ್ಷಣೀಯವಾದ ಬಣ್ಣ ನೋಡಿದಾಗ ಇದೇನು ಬಣ್ಣದ ಸೂರಾಲು ಅಣ್ಣಪ್ಪನಾಗಿದೆ ಅನ್ನೋ ಬಣ್ಣದಾಗಿದೆ ಅಂತ ಹೇಳುವುದನ್ನು ಕೇಳಿದ್ದೇನೆ. ಹಾಸ್ಯಕ್ಕೂ ಹಾಗೆ ದಿವಂಗತ ಕೊರಗು ಹಾಸ್ಯಗಾರರು ಏನೇ ಪರಿಹಾಸ್ಯ ಮಾಡಿದರು ನಿನ್ನ ಕೊರಗು ಹಾಸ್ಯಗಾರನ ಹಾಸ್ಯ ಸಾಕ ಅಂತ ಹೇಳುವುದಿದೆ. ಹಾಗೆ ಈ ಬಣ್ಣದ ವೇಷಧಾರಿಗಳು ಕೇವಲ ಕಲೆಯನ್ನು ಶ್ರೀಮಂತಗೊಳಿಸಿದ್ದು, ಯಥಾ ಏನೆಲ್ಲ ಪೂರ್ವ ಪೂರ್ವಜರು ಮಾಡಿ ಅವರೇ ಹಿರಿಯವರು ಮಾಡಿಕೊಂಡು ಬಂದಿದ್ದಾರೋ ಅದನ್ನೇ ಯಥಾವತ್ತಾಗಿ ಮುಂದಿನ ತಲೆಮಾರಿಗೆ ಮಾಡಿ ಈ ಅದಕ್ಕನ್ನು ಚೆನ್ನಾಗಿ ಶ್ರೀಮಂತಗೊಳಿಸಿ ಅವರೆಲ್ಲ ಕಣ್ಮರೆಯಾಗಿದ್ದಾರೆ ಹೆಚ್ಚಿನವರು. ಆದರೆ ಅಂತಹ ಕಲಾವಿದರು ಕೇವಲ ಅವರ ಹೆಸರಿಗೆ ಮಾತ್ರ ಅಲ್ಲ, ಊರಿಗೆ ನಾನು ಹಿಂದೆ ಪ್ರಸ್ತಾಪಿಸಿದ್ದೇನೆ ವಿವಿಧ ಸಂದರ್ಭ, ಊರಿನ ಹೆಸರಿನೊಂದಿಗೆ ಅವರನ್ನ ಹೆಸರನ್ನು ಸಹ ಸ್ಥಿರಗೊಳಿಸಿ ಅವರು ಕೀರ್ತಿಶೇಷರಾಗಿದ್ದಾರೆ ಅಂತ ಅನೇಕ ಮಂದಿ ಈಗಾಗಲೇ ಒಂದು ನಲವತ್ತೈವತ್ತು ಮಂದಿಯ ಹೆಸರು ಜೀವ ಇರು ಜೀವಂತ ಇರುವವರು, ಕಲೆಗೆ ಕೊಡುಗೆ ಕೊಟ್ಟು ಇಹಲೋಕ ತ್ಯಜಿಸಿದವರು ಸೇರಿ ಒಂದು ಐವತ್ತು ಮಂದಿಯ ತನಕ ಬಣ್ಣದ ವೇಷಧಾರಿಗಳ ಮಾಹಿತಿ ನನ್ನಲ್ಲಿ ಇದೆ. ಅದನ್ನು ವಿಸ್ತರಿಸೋಕೆ ಈ ಸಂದರ್ಭ ಹೋಗುವುದಿಲ್ಲ. ನಾನು ಈ ಬಣ್ಣದ ವೇಷವನ್ನು ನಮ್ಮ ಮರು ರಂಗಸ್ಥಳದಲ್ಲಿ ಮರು ಸ್ಥಾಪಿಸಬೇಕೆನ್ನುವ ಬಯಕೆ ಆದ್ದರಿಂದ ಅದಕ್ಕೆ ನಾನು ಸಾಮಾನ್ಯ ಒಂದು, ನನಗೀಗ ಅರವತ್ತೊಂಬತ್ತು ವರ್ಷ, ಸಾಮಾನ್ಯ ಒಂದು ಐವತ್ತೈವತ್ತೈದು ವರ್ಷದ ಹಿಂದಿನಿಂದಲೂ ನನಗೆ ಈ ಬಣ್ಣದ ವೇಷದ ಮೇಲೆ ಅತ್ಯಂತ ಆಸಕ್ತಿ ಇದ್ದದ್ದರಿಂದ ಬೇರೆ ಬೇರೆ ತೆಂಕುತಿಟ್ಟಿನ ವಿವಿಧ ಶ್ರೇಷ್ಠ ಬಣ್ಣದ ವೇಷಧಾರಿಗಳಾದಂಥ ದಿವಂಗತ ಬಣ್ಣದ ಮಾಲಿಂಗರವರು ಇರ್ಬೋದು, ಚಂದ್ರಗಿರಿ ಅಂಬುವಣ್ಣನವರು ಇರ್ಬೋದು, ಬಣ್ಣದ ಕುಟ್ಟಿಯಪ್ಪನವರ ಕುರಿತು ನಾನು ಕೇಳಿದ್ದು ಬಿಟ್ಟರೆ ಇದಿಲ್ಲ. ಇನ್ನೊಬ್ಬರು ಕುಂಜಿಕಣ್ಣ ಅಂತ ಇದ್ದರು, ಆ ನಂತರದಲ್ಲಿ ಗೋಪಾಲಕೃಷ್ಣ ಭಟ್ರಂತ, ಇತ್ತೀಚೆಗೆ ಸದಾಶಿವ ಶೆಟ್ಟಿಗಾರರು, ಹೀಗೆ ಅನೇಕ ಮಂದಿ ಅವರು ಬರೆಯುವ ಬಣ್ಣದ ವೇಷಗಳನ್ನು ಒಬ್ಬ ಪ್ರೇಕ್ಷಕನಾಗಿ ಅಭಿಮಾನಿಯಾಗಿ ನಾನು ಎಷ್ಟೆಷ್ಟೋ ದೂರ ಹೋಗಿ ಆ ಬಣ್ಣಗಾರಿಕೆಯನ್ನು ನೋಡಿ ಬರ್ತಾ ಇದ್ದೆ. ಹಾಗೆ ನಮ್ಮಲ್ಲಿಯೂ ಹಾಗೆ ಗುರುಗಳಾದ ಸಕ್ಕಟ್ಟು ಲಕ್ಷ್ಮೀನಾರಾಯಣರವರು, ಇನ್ನು ನನ್ನ ಗುರುಗಳಾದಂಥ ಚೇರ್ಕಾಡಿ ಮಾಧವನಾಯಕರು, ಇವರೆಲ್ಲ ಮತ್ತು ನನ್ನ ಒಂದಿಗೆ ತಿರುಗಿ ಒಡನಾಟದಲ್ಲಿ ಸಿಕ್ಕಿದ ಹಿರಿಯ ಬಣ್ಣದ ವೇಷಧಾರಿಗಳು ನಮ್ಮ ಬ್ಯಾಲ್ತೂರು ರಾಮ ಬಳೆಗಾರರು. ಇವರ ವೇಷಗಳನ್ನು, ರಂಗನಡೆಗಳನ್ನು, ಮುಖವರ್ಣಿಕೆಗಳನ್ನು ಮತ್ತು ಆ ಕಲೆ ಮೇಲೆ ಅವರಿಗಿರುವ ಶ್ರದ್ಧೆಯನ್ನು ನಾನು ಅತ್ಯಂತ ಮೆಚ್ಚಿಕೊಂಡವ. ಅದು ಅದು ಹಾಗಾಗಿ ಅದರಿಂದ ಪ್ರಭಾವಿತನಾದವ ಮತ್ತು ಇದನ್ನು ಬೆಳೆಸ್ಕೊಳ್ಬೇಕಂತ ಅವರ ಮಾದರಿಯಲ್ಲಿ ರಂಗಸ್ಥಳದಲ್ಲಿ ಉಳಿಸುವ ಪ್ರಯತ್ನ ಮಾಡಬೇಕಂತ ನಾನು ಈ ವಿಚಾರಕ್ಕೆ ಮುಂದಾದೆ. ಈವಾಗಲೇ ನಾನು ಈಗ ನನ್ನೊಂದಿಗೆ ಯುವ ಕಲಾವಿದರಿದ್ದಾರೆ, ಆಸಕ್ತರು, ಉದಯೋನ್ಮುಖರು ಕೂಡ. ಅತ್ಯಂತ ನನ್ನ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ಸಕಾಲದಲ್ಲಿ ಬಂದು ಯಾವುದೇ ನಾನು ಮಾತಾಡಿದರೂ ನೊಂದುಕೊಳ್ಳದೆ ವಿನೀತರಾಗಿ ನಮ್ಮಲ್ಲಿ ಇವರು ಕಲಿಯುವುದನ್ನು ಕಂಡಾಗ ಹೃದಯ ಉಕ್ಕಿ ಬರ್ತದೆ. ಇಷ್ಟು ಆಸಕ್ತಿಯಿಂದ ಇವರು ಕಲಿತರು, ಅವರ ಕಲಿತ ವಿದ್ಯೆಯನ್ನು ರಂಗಸ್ಥಳದಲ್ಲಿ ಪ್ರದರ್ಶನಕ್ಕೆ ಅವಕಾಶ ಸಿಗ್ತದೆ ಅಂತ ಅವರಿಗೆ ಭರವಸೆ ಹೇಳುವುದು ಕಷ್ಟ. ಕಲೆ ಅನ್ನುವಂಥದ್ದು ಕೇವಲ ರಂಗಸ್ಥಳದಲ್ಲಿ ಮಾತ್ರ ಪ್ರದರ್ಶನ ಮಾಡುವುದಲ್ಲ, ಅವರು ಸ್ವತಃ ಮಾಡುವಾಗ ಯಾವುದೇ ಒಬ್ಬ ಚಿತ್ರಕಲಾವಿದ ಇರಬಹುದು, ಯಾರೋ ಬೆಲೆ ಕೊಟ್ಟು ಕೊಂಡು ಹೋಗ್ತಾರೆ ಅನ್ನೋದಕ್ಕಿಂತಲೂ ಆ ಚಿತ್ರದಲ್ಲಿ ತಾನು ಮಾಡುವಾಗ ತನ್ನ ಕಲ್ಪನೆಯಂತಲೇ ಮೈ ಮರೆತು ಅದನ್ನು ಮಾಡಿಸ್ತಾರೆ. ಪ್ರವ ಪರಕಾಯ ಪ್ರವೇಶದ ಅನುಭವ ಕೆಲವು ಸಂದರ್ಭ ಅವರಿಗೆ ಆ ಚಿತ್ರದಲ್ಲಿ ಅಂದರೆ ತನ್ಮಯತೆಯಲ್ಲಿ ಮೈ ಮರೆಯುತ್ತಾರೆ. ಈ ಬಣ್ಣದ ವೇಷದ ಮುಖವರ್ಣಿಕೆಯಲ್ಲಿಯೂ ಹಾಗೆ ಎಷ್ಟೋ ಸಂದರ್ಭದಲ್ಲಿ ಪರಕಾಯ ಪ್ರವೇಶ ಅಥವಾ ಆನಂದ ಅನುಭೂತಿ ಮಾಡುವಾಗ ರಂಗಸ್ಥಳದಲ್ಲಿ ನಾವೇನು ಮಾಡ್ತೇವೆ ಅಂತಲ್ಲ, ನಮ್ಮನ್ನೇ ಮೈ ಮರೆತು ನಾವು ಬಣ್ಣ ಬಾರಿಕೆಯನ್ನು ಮಾಡುವಂಥದ್ದು ಎಷ್ಟೋ ಸಂದರ್ಭ ನಾನು ಅನುಭವಿಸಿದ್ದಿದೆ. ನಾನು ರಂಗಸ್ಥಳದಲ್ಲೇನೆ ಹೇಳಬೇಕೆನ್ನುವ ಕುತೂಹಲಕ್ಕಿಂತಲೂ ಅಥವಾ ಅಧ್ಯಯನಕ್ಕಿಂತಲೂ ಈ ಚೌಕದಲ್ಲಿ ಮತ್ತು ಇನ್ನು ಹೇಗೆ ಮಾಡಿದ್ರೆ ಆದೀತು, ಎಷ್ಟು ಚಂದ ಆದೀತು, ಇದು ಎಷ್ಟು ಪರಿಪೂರ್ಣ ಆದೀತು ಎನ್ನುವ ಕುರಿತು ಇದರಲ್ಲೇ ನಾನು ಸಮಯವನ್ನು ಕಳೆದದ್ದಿದೆ. ಆದರೆ ಆ ಸಂದರ್ಭಗಳಲ್ಲಿ ಇವತ್ತಿನ ಹಾಗೆ ಈ ಯಾವುದು ಕ್ಯಾಮರಾಗಳು, ಇತ್ತೀಚಿನ ಅಂತರ್ಜಾಲದ ಮೊಬೈಲು ಇತ್ಯಾದಿ ವ್ಯವಸ್ಥೆಗಳಿಲ್ಲದ್ರಿಂದ ನಾವು ಬರೆದಂತಹ ಮುಖವರ್ಣಿಕೆಗಳು ಹೆಚ್ಚಿನವುಗಳು ವನಸುಮಗಳಾಯಿತು, ಮ ಮಸಣದ ಹೂವಿನಂತಾಯಿತು. ಯಾರ ಗಮನಕ್ಕೂ ಬರಲಿಲ್ಲ, ಅದ್ರ ಬಗ್ಗೆ ಲಕ್ಷ್ಯವು ಕಡಿಮೆ. ಹಿಂದಿನಿಂದಲೇ ಅದಕ್ಕೆ ಬರ್ತಿರುವಂಥ ಉತ್ತೇಜನದ ಕೊರತೆಯಿಂದಲೇನೋ ಇಟ್ಟುಕೊಳ್ಳಿಕ್ಕಾಗ್ತದೆ ಈ ಉದ್ದೇಶ.
ಗುರು ಗುರುಗಳೇ, ಆ, ಇಲ್ಲಿಗ ಕೆಲವೊಂದು ಮುಖವರ್ಣಿಕೆಯನ್ನು ಹೇಳಿಕೊಟ್ಟಿದ್ದೀರಿ.
ಹೌದು,
ಅದಕ್ಕೆ ಕೆಲವೊಂದು ಗೊಂದಲಗಳು ಉಂಟು ನಮ್ಮಲ್ಲಿ.
ಏನು
ಆ, ಈ ಮುಖವರ್ಣಿಕೆಯಲ್ಲಿ ಗಂಡು ಬಣ್ಣಕ್ಕೆ ಎಷ್ಟು ಸುಳಿಗಳಿರ್ತದೆ, ಹಾಗೆ ಈಗ ಇರುವಂತ ಸುಳಿ ಯಾವುದು, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟರೆ ಸಂತೋಷ ಆಗ್ತದೆ.
ನಾನು ತಿಳಿದುಕೊಂಡ ಹಾಗೆ ಗಂಡು ಬಣ್ಣಕ್ಕೆ ಒಂದು ನಾಲ್ಕೈದು ಸುಳಿ, ಹೆಣ್ಣು ಬಣ್ಣಕ್ಕೆ ಒಂದು ಮೂರು ನಾಲ್ಕು ವಿಧ ವಿಧಾನ ಬರೆಯುವಂಥದ್ದು.
ಹಾ. ಹಾ.
ಒಂದು ಏಕಸುಳಿ, ಇನ್ನೊಂದು ದ್ವಿಸುಳಿ, ಮತ್ತೊಂದು ತ್ರಿಸುಳಿ ಅಂತ ಮೂರು ಮೂರು ರೀತಿ.
ಹಾ. ಹಾ.
ಏಕಸುಳಿ ಅಂದರೆ ಇಲ್ಲಿಂದ ಪ್ರಾರಂಭ ಆಗ್ತದೆ ಹೀಗೆ, ಅದು ಮೊನ್ನೆ ಮಾಡಿದ್ದೆವು ನಾವು.
ಹಾ.
ದ್ವಿಸುಳಿ ಅಂತ ಹೇಳಿದರೆ ಇದು ಹೀಗೆ.
ಹಾ.
ಇದನ್ನು ಕೆಲವರು ಸಂಶೋಧಕರು ಬೇರೆ ಬೇರೆ ವಿಧಾನದಿಂದ ಹೇಳ್ತಾರೆ. ರಾವಣನಿಗೆ ಇದೇ ವೇಷವನ್ನು ಮುಖವರ್ಣಿಕೆಯನ್ನು ಮಾಡಬೇಕು ಅಂದರೆ ಪ್ರಥಮ ಹಿರಣ್ಯಾಕ್ಷ ಹಿರಣ್ಯಕಶಿಪು ಆದರೆ ಅವರದ್ದು ಎರಡನೇ ಜಾಮ ಶಾಪಗ್ರಸ್ತರಲ್ವ, ಹೀಗೆ ರಾವ ಇದು ರಾವಣ ಕುಂಭಕರ್ಣರು, ಅದಕ್ಕೆ ಹೀಗೆ ಮಾಡಬೇಕನ್ನುವುದಾಗಿ ಹೇಳದ್ದನ್ನು ಕೇಳಿದ್ದೇನೆ. ಪ್ರತ್ಯಕ್ಷ ರಂಗಸ್ಥಳದಲ್ಲಿ ಇದನ್ನು ಪ್ರಯೋಗ ಮಾಡಿದಂದರೆ ರಾವಣ ಮಾಡಿದವರು ಬರೆದದ್ದನ್ನು ನೋಡಿದೆ ಬಿಟ್ಟರೆ ಇನ್ನು ಕುಂಭಕರ್ಣ ಹೀಗೆ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆ ಕುಂಭಕರ್ಣ ಬಳಸುವಂಥದ್ದು ಕೆಲವು ಸಂದರ್ಭ ಕಡಿಮೆ ಇದೆ. ಮೂರನೇದಾಗಿ ಮೂರನೇ ಸುಳಿ ಅವರೆಲ್ಲ ಹೇಳುವ ಹಾಗೆ ಬಳಸುವುದಾದರೆ ಶಿಶುಪಾಲ ತಂತ್ರವಕ್ತರಿಗೆ ಅದನ್ನು ಬಳಸಬಹುದು. ಅವರನ್ನು ಬಣ್ಣದ ವೇಷದಲ್ಲಿಯೂ ತರುವುದಿಲ್ಲ, ಪುಂಡು ವೇಷದಾಗ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಹೀಗೆ ಇದು ಬಿಸುಳಿ ತ್ರಿಸುಳಿ ಆಯಿತು. ಇನ್ನೊಂದು ಸರ್ಪಸುಳಿ ಅಂತ ಪಾತಾಳ ಲೋಕದವರು ಉರಗಾಧಿಪತಿಗಳು, ಯಾಕೆಂದರೆ ಮಹಾಶೇಷನಿಗೆ ಅವುಗಳನ್ನೆಲ್ಲ ನಾವು ಮಾಡಬಹುದು. ಆದರೆ ಸುದೀರ್ಘ ಕಾಲವಾದ ನನ್ನ ಒಂದು ನಲವತ್ತು ನಲವತ್ತೈದು ವರ್ಷದ ಅವಧಿಯಲ್ಲಿ ನಾನು ಹಿರಿಕಿರಿಯರನ್ನು ನಾನು ಕಡಿಮೆ ಮಾಡಿ ಮಾತಾಡ್ತೇನಂತಲ್ಲ, ಅವರಿಗೆ ಆ ಅವಕಾಶ, ಆ ಸಂದರ್ಭ, ಆ ಸನ್ನಿವೇಶ ಸೃಷ್ಟಿಯಾಗಲಿಲ್ಲ ಏನೋ ಗೊತ್ತಿಲ್ಲ. ಸರ್ಪಸುಳಿಯನ್ನು ರಂಗಸ್ಥಳದಲ್ಲಿ ಬರೆದು ಪ್ರದರ್ಶಿಸಿದ್ದನ್ನು ಈ ಯಾವ ಹಿರಿಯ ಕಲಾವಿದರಲ್ಲೂ ನಮ್ಮ ನಡುತಿಟ್ಟಿನಲ್ಲಿ ನಾನು ಕಂಡದ್ದಿಲ್ಲ. ಸರ್ಪಸುಳಿಯನ್ನು ಇತ್ತೀಚೆಗೆ ಅಂಬಲಪಾಡಿಯಲ್ಲಿ ಒಂದು ಯಕ್ಷಗಾನ ಗೋಷ್ಠಿ ಕೆಲವು ವರ್ಷಗಳ ಹಿಂದಾಯಿತು, ಅಲ್ಲಿ ಪ್ರಯೋಗಕ್ಕಿಟ್ಟಿದ್ದಾರೆ. ಗುರು ವೀರಭದ್ರ ನಾಯಕರದ್ದೇ ರೇಖಾಚಿತ್ರದನ್ನುವುದಾಗಿ ಅದನ್ನು ಬಳಸಿದ್ದಾರೆ. ಬಳಸೋದಕ್ಕೆ ಯೋಗ್ಯವಾಗಿದೆ. ಅದನ್ನು ಯಾವ ಪಾತ್ರಕ್ಕಂತ ನೋಡಿಕೊಳ್ಬೇಕು. ಮನೋಧರ್ಮ, ಪಾತಾಳದ ಮಹಾಶೇಷ ಇತ್ಯಾದಿಗಳ ಪಾತ್ರಗಳಿಗೆ ಬಳಸಬಹುದು, ಯೋಗ್ಯವಾಗಿ ಇದೆ. ಹಿರಿಯ ಕಲಾವಿದರು ಬಳಸಿದ್ದು ನೋಡಲಿಲ್ಲ ಇಷ್ಟು. ಆಮೇಲೆ ಹೆಣ್ಣು ಬಣ್ಣದ ವಿಚಾರಕ್ಕೆ ಬರುವಾಗ ಒಂದು ಶೂರ್ಪನಖಿ ಅಂತ ಪಾತ್ರಕ್ಕೆ ಉದ್ದ ಕೆಂಪು ನಾಮವನ್ನು ಹಾಕಿ ಆಚೆ ಈಚೆ ಬಟ್ಟು ಇಟ್ಟು ಅವು ಬರೆಯುವಂಥ ಒಂದು ಕ್ರಮ ಉಂಟು. ಉಳಿದದ್ದು ಹೀಗೆ ಕೆಳಗಡೆ ಎರೇಕೆ ಬರ್ತದೆ, ಇಲ್ಲಿಯೂ ಬಣ್ಣ ಬರ್ತದೆ, ಓರೆ ದಾಡೆ, ಹಣೆಗೆ ಮೂರ್ನಾಲ್ಕು ರೀತಿ ತಿಲಕ ಇದೆ. ಒಂದು ಅರ್ಧಚಂದ್ರಾಕೃತಿಯ ತಿಲಕ ಶೃಂಗಾರದ ಪಾತ್ರಗಳಿಗೆಲ್ಲ ಪೂರಕ ಆಗ್ತದೆ ಅಂತ. ಇನ್ನೊಂದು ಶೂರ್ಪನಖಿದು ಸರ್ತನ ಇದು ನಾಮ. ಇನ್ನೊಂದು ದೊಡ್ಡ ಬಟ್ಟು, ದೊಡ್ಡ ವಿಶಾಲವಾಗಿ ಹಣೆಯನ್ನು ತುಂಬುವಾಗಿದ್ದು. ಹೀಗೆ ಒಂದು ಮೂರ್ನಾಲ್ಕು. ಇನ್ನೊಂದು ಅಡ್ಡನಾಮ. ಅವರು ರಾವಣ ಶೂರ್ಪನಖಿಯವರೆಲ್ಲವರು ಶಿವನ ಭಕ್ತರಾದ್ದರಿಂದಲೂ ಮತ್ತು ಶೂರ್ಪನಖಿ ಈಗ ಅಷ್ಟೆಲ್ಲ ವೈಚಾರಿಕವಾಗಿ ಚಿಂತಿಸುವುದಿಲ್ಲ. ಈ ಪಂಚವಟಿಯ ಪ್ರಸಂಗಕ್ಕೆ ಬರುವಾಗ, ಶೂರ್ಪನಖ ಮಾನಭಂಗಕ್ಕೆ ಬರುವಾಗ ಅವಳು ಗಂಡನನ್ನು ಕಳೆದುಕೊಂಡಿರ್ತಾಳೆ, ವಿಧವೆ. ರಾವಣನ ದಿಗ್ವಿಜಯ ಕಾಲದಲ್ಲಿ ಅವಳ ಗಂಡನ ಮರಣ ಆಗಿರ್ತದೆ. ಆ ಆ ಕಲ್ಪನೆಗಳನ್ನು ಅಳವಡಿಸುವುದಿಲ್ಲ. ಅಳವಡಿಸುವುದೇ ಆದಲ್ಲಿ ನಮ್ಮ ಈ ಸಾಂಸ್ಕೃತಿಕವಾಗಿ ಉತ್ತರ ಕರ್ನಾಟಕದಲ್ಲಿಯೂ ನಮ್ಮ ಲಿಂಗಾಯತ ಸಮುದಾಯದವರು, ಬೇರೆ ಶೈವರ ಭಕ್ತರು, ವಿವಿಧ ಬಗೆಯವರು, ಸ್ತ್ರೀಯರು ಸಹ ಅಡ್ಡನಾಮವನ್ನೇ, ಈಗ ಇಲ್ಲಿ ಕುಂಕುಮಕ್ಕಿಂತ ಹೆಚ್ಚಿಗೆ ಅಡ್ಡನಾಮವನ್ನೇ ಬಳಸ್ತಾರೆ. ಕುಂಕುಮವನ್ನು ಬಳಸ್ಬೋದು, ಬಳಸ್ತಾರೆ ಅನ್ನೋ ಗೊತ್ತಿಲ್ಲ ನನಗೆ. ನಾನು ನೋಡಿದಲ್ಲಿ ನಾವು ಇದಕ್ಕೆ ಆಕರ್ಷಿತರಾಗಿದ್ದೇವೆ, ಇದನ್ನು ಉಳಿಸ್ಬೇಕಂತ ಪ್ರಯತ್ನ ಉಂಟು. ಪ್ರೋತ್ಸಾಹದ ಕೊರತೆ ಮೇಳಗಳಲ್ಲಿಯೂ ಇತರ ಕಡೆಗಳಲ್ಲಿ ಇದೆ ಎನ್ನುವುದನ್ನು ನನ್ನ ಹತ್ರ ಇತರ ಸಂದರ್ಭದಲ್ಲಿ ಹೇಳಿಕೊಂಡಿದ್ರಿ ನೀವು. ಅದಕ್ಕೇನಾದರೂ ಒಂದು ಪರಿಮಾರ್ಜನೆ ಮಾಡಿಕೊಳ್ಳುವುದು ಈ ಸಂದರ್ಭದಲ್ಲಿ ಇದು ಸ್ವಲ್ಪ ಉದ್ದಾಗಿರ್ಬೋದು. ನಾನು ಕೇಳಿಕೊಳ್ಳುವುದು, ನೀವು ಇಲ್ಲಿ ಶಾ ಒಳ್ಳೆಯ ತರಬೇತಿ ಪಡೆದು ಹೋದರೆ ಕೇವಲ ಮೇಳದವರೇ ಇದನ್ನು ಪ್ರೋತ್ಸಾಹ ಕೊಟ್ಟು ಬಳಸ್ತಾರೆ ಎನ್ನುವ ಹೇಳುವ ಭರವಸೆ, ಆತ್ಮವಿಶ್ವಾಸ ನನಗಿಲ್ಲ. ಕೊಡಬಾರ್ದಂತಿಲ್ಲ, ಕೆಲವರು ಮೇಳದವರು ಕೊಡ್ತಾರೆ. ಅದಲ್ಲದಿದ್ದರೂ ಪ್ರೇಕ್ಷಕ ಮಹನೀಯರಲ್ಲಿ, ಸಂಘ ಸಂಸ್ಥೆಯವರಲ್ಲಿ ಮತ್ತು ಸರ್ಕಾರದವರಲ್ಲಿ ನನ್ನ ಒಂದು ಅತ್ಯಂತ ಮನವಿ, ವಿನಮ್ರವಾದ ಮನವಿ ಏನಂದರೆ, ಇಲ್ಲಿ ತರಬೇತಿ ಪಡೆದಂಥ ಯಾವ ಈ ಯುವ ಕಲಾವಿದರಿದ್ದಾರೋ ಸಾಕಷ್ಟು ಪ್ರತಿಭಾನ್ವಿತರಿದ್ದಾರೆ. ಬಣ್ಣದ ವೇಷದ ಕೊರತೆಯನ್ನು ತುಂಬಿಸುವ ಯೋಗ್ಯತೆ ಇವರಿಗಿದೆ, ನೀಗಿಸುವ. ಹಾಗಾಗಿ ಎಲ್ಲೇ ಪ್ರದರ್ಶನ ದೇಶ ವಿದೇಶಗಳಿಗೆ ಕಲೆಯನ್ನು ಕೊಂಡು ಹೋಗುವುದಿರಲಿ, ಬಣ್ಣದ ವೇಷವನ್ನು ಬಿಟ್ಟು ಹೋಗಬಾರ್ದು. ಸಮರ್ಥರಾದವರು ತಯಾರಾಗ್ತಾ ಇದ್ದಾರೆ, ಇವರಿಗೂ ಅವಕಾಶ ಪ್ರದರ್ಶನಗಳಲ್ಲಿ ನೀವು ಕೊಡಬೇಕೆನ್ನುವುದಾಗಿ ಕೈ ಮುಗಿದು ಎಲ್ಲ ಸಂಘಟಕರಲ್ಲಿ ನಾನು ಕೇಳಿಕೊಳ್ತೇನೆ. ಮತ್ತು ಈ ಕಲಾವಿದರಲ್ಲಿಯೂ ನೀವು ಇದನ್ನು ಮುಂದುವರಿಸ್ಕೊಂಡು ಹೋಗಬೇಕಂತ ಮನವಿ ಮಾಡಿಕೊಳ್ತಾ ಇದ್ದೇನೆ. ಇನ್ನು ಬಹಳಷ್ಟು ತಾಸುಗಟ್ಟಲೆ ಅದರ ಬಗ್ಗೆ ಮಾತಾಡ್ಬೋದು, ಆದರೆ ಇದು ಸಮಯವೂ ಅಲ್ಲ. ನೀವು ಈ ವಿಭಾಗದಲ್ಲಿದ್ದು ಇಷ್ಟು ಕುತೂಹಲದಿಂದ ಇಂಥ ಪ್ರಶ್ನೆ ಕೇಳಿದ್ದಕ್ಕೆ ನಾನು ನಿಮ್ಮನ್ನು ವೈಯಕ್ತಿಕವಾದ ನನ್ನ ನೆಲೆಯಲ್ಲಿ ಅಭಿನಂದಿಸ್ತೇನೆ. ಯಾಕಂತ ಹೇಳಿದರೆ, ಬಣ್ಣದ ವೇಷಧಾರಿಗಳು ಮಾತು ಬಾರದಿದ್ದವರು, ಅವರು ಏನು ಪ್ರಯೋಜನ ಇಲ್ಲ ಅನ್ನೋ ಒಂದು ಅಪವಾದ ಇತ್ತು. ಆ ಆಟದಿಂದಲೇ ಎಷ್ಟೋ ತಾಳಮದ್ದಲೆಗಳನ್ನು ನೋಡುವುದಕ್ಕೆ ಎಂಟು ಹತ್ತು ಮೈಲ್ ದೂರ ಹೋಗಿ ನಾನು ಯಾರು ಶ್ರೇಣಿಯವರು ರಾವಣ ಮಾಡಿದರೆ ಹೇಗೆ ಮಾಡ್ತಾರೆ, ಅಥವಾ ಪ್ರಭಾಕರ್ ಜೋಶಿಯವರು, ಕುಂಬ್ಳೆಯವರು, ಅಥವಾ ನಡುತಿಟ್ಟಿನಲ್ಲಿರುವವರು, ಹಿರಿಯ ಕಲಾವಿದರು ತಾಳಮದ್ದಲೆಯಲ್ಲಿ ಆ ರಾವಣನೋ ಇತ್ಯಾದಿ ಬಣ್ಣದ ವೇಷ ವಾಲಿಯ ಪಾತ್ರಗಳನ್ನು ಹೇಗೆ ಮಾಡ್ತಾರೆ, ಅದರ ಯೋಗ್ಯತೆ ಏನನ್ನುವುದನ್ನು ನಾನು ಸ್ವಲ್ಪ ಆದರೂ ಕೇಳಿ ಬಂದಿದ್ದೇನೆ. ಅವುಗಳನ್ನೆಲ್ಲ ಆಟದಲ್ಲಿ ಬಳಸಲಿಕ್ಕೆ ಆಗೋದಿಲ್ಲ. ಹಾಗೆ ಬಣ್ಣದ ವೇಷ ಅಂತ ಹೇಳಿದರೆ ಏ ನಮ್ಮ ಪಾರ್ಥಿಸುಬ್ಬನವರ ಪ್ರಸಂಗದಲ್ಲಿ ಬರುವ ಬಣ್ಣದ ವೇಷಗಳು ಹಲವು ವೈವಿಧ್ಯಮಯವಾದ ಇದೆ. ಅವುಗಳೆಲ್ಲ ಮಾತು ಬರೆದವು ಅಲ್ಲ, ಸಾಕಷ್ಟಿದೆ. ಅದು ಇನ್ನೊಂದು ಮುಂದಿನ ಭಾಗದಲ್ಲಿ ನೀವು ವಿವರವಾಗಿ ಕೇಳಿದರೆ ಸಾಕಷ್ಟು ವಿವರವನ್ನು ಹೇಳಲಿಕ್ಕಿದ್ದೇನೆ.
ತಿಳಿದುಕೊಳ್ತೇವೆ. ಧನ್ಯವಾದಗಳು ಇಷ್ಟು ಹೊತ್ತಿನವರೆಗಾಗಿ ಮಾಹಿತಿ ನೀಡಿದ್ದಕ್ಕಾಗಿ.
ನಮಸ್ತೆ.
ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯಾಗಿ ನಿಮ್ಮನ್ನು ಸಂಪರ್ಕಿಸ್ತೇನೆ. ಧನ್ಯವಾದ.